Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಡಿಕೆ ಶಿವಕುಮಾರ್ ಅವರ ಜಾತಕದಲ್ಲಿದ್ಯಾ ಭರ್ಜರಿ ರಾಜಯೋಗ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಡಿಕೆ ಶಿವಕುಮಾರ್ಗೆ 2027ರವರೆಗೆ ರಾಜಯೋಗವಿರುವಂತಹ ಬಗ್ಗೆ ಭವಿಷ್ಯವನ್ನ ನುಡಿಯಲಾಗಿದೆ. ಡಿಕೆಗೆ ಜನ್ಮ ನಕ್ಷತ್ರದಲ್ಲಿ ಉನ್ನತ ಅಧಿಕಾರ ಪ್ರಾಪ್ತಿಯೋಗ ಇದೆಯಾ? ಡಿಕೆ ಶಿವಕುಮಾರ್ ಜಾತಕದಲ್ಲಿದ್ಯಾ ಭರ್ಜರಿ ರಾಜಯೋಗ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಡಿಕೆಶಿಗೆ 2027ರವರೆಗೆ ರಾಜಯೋಗವಿರುವ ಬಗ್ಗೆ ಭವಿಷ್ಯವನ್ನ ನುಡಿಯಲಾಗಿದೆ. ಡಿಕೆ ಶಿವಕುಮಾರ್ಗೆ ಜನ್ಮ ನಕ್ಷತ್ರದಲ್ಲಿ ಉನ್ನತ ಅಧಿಕಾರ ಪ್ರಾಪ್ತಿಯಾಗುವಂತಹ ಯೋಗ ಇದೆಯಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಖ್ಯಾತ ಜ್ಯೋತಿಷಿಗಳಿಂದ ಇದೀಗ ಡಿಕೆಶಿ ಜಾತಕ ಫಲದ ವಿಶ್ಲೇಷಣೆಯನ್ನ ನೀಡಲಾಗಿದೆ. ಖ್ಯಾತ ಕೊಟ್ರೇಶಯ್ಯ ಕಲ್ಯಾಣ ಮಠದಿಂದ ಇದೀಗ ಜಾತಕ ವಿಶ್ಲೇಷಣೆಯನ್ನ ನೀಡಲಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ನೀಚಭಂಗ ರಾಜಯೋಗ, ಗುರು ಮಂಗಳ ಗ್ರಹಗಳ ನೇರ ದೃಷ್ಟಿ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮೇಲೆ ಇದೆ ಅಂತ ಹೇಳಿ ಈಗಾಗಲೇ ಖ್ಯಾತ ಜ್ಯೋತಿಷಿಗಳು ತಿಳಿಸಿದ್ದಾರೆ. ಕುಜ ನೀಚನಾಗಿ ಚಂದ್ರ ಉಚ್ಚಾಯ ಸ್ಥಿತಿಯಲ್ಲಿರೋದ್ರಿಂದ ನೀಚಭಂಗ ರಾಜಯೋಗ ಇದೆ. ಅಂದ್ರೆ ಜನ್ಮ ನಕ್ಷತ್ರದಲ್ಲಿ ಉನ್ನತ ಅಧಿಕಾರ ಪ್ರಾಪ್ತಿಯೋಗ ಇದೆ. 26/11/2025ರಿಂದ 28/6/2027ರವರೆಗೆ ಶನಿ ದೆಸೆ ಚಂದ್ರಭುಕ್ತಿ ನಡೆಯಲಿದೆ. ಗುರು ಮಂಗಳ ಗ್ರಹಗಳ ನೇರ ದೃಷ್ಟಿ ಡಿಕೆಶಿ ಅವರ ಮೇಲಿದೆ. ಶನಿ ಬುಧ ಧನಸ್ಥಾನದಿಂದ ಬುಧಾದಿತ್ಯ ಯೋಗವಿದೆ. ಬುಧ ಶನಿ ಕರ್ಮಾಧಿಪತಿ ಸ್ಥಾನದಿಂದಾಗಿ ವಿಷ್ಣು ಯೋಗ ಇದೆ ಎಂದು ಈಗಾಗಲೇ ಖ್ಯಾತ ಜ್ಯೋತಿಷಿಗಳಾದ ಕೊಟ್ರೇಶಯ್ಯ ಕಲ್ಯಾಣ ಮಠರವರು ಇಂದು ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗಾದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಆಗುವಂತಹ ಯೋಗ ಇದೆಯಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ನಾನು ಸಿಎಂ ಆಗ್ಲೇಬೇಕು ಅಂತ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಟೆಂಪಲ್ ರನ್ ಅನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಹಲವು ದೇವಾಲಯಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಈ ಹಿಂದೆ ಹಾಸನ ಜಿಲ್ಲೆಯಲ್ಲಿರುವಂತಹ ನವಿಲೆ ನಾಗೇಶ್ವರ ದೇವಸ್ಥಾನಕ್ಕೂ ಕೂಡ ಭೇಟಿಯನ್ನ ನೀಡಿದ್ರು. ಅಂದ್ರೆ ಯಡಿಯೂರಪ್ಪ ಅವರು ಸಿಎಂ ಆಗೋಕ್ಕೂ ಮುನ್ನ ಆ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಅದಾದ ಬಳಿಕ ಜೇನುಕಲ್ ಸಿದ್ದೇಶ್ವರನಿಗೂ ಕೂಡ ಈಗಾಗಲೇ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಇಂತಹ ಸಂದರ್ಭದಲ್ಲಿ ಇದೀಗ ಖ್ಯಾತ ಜ್ಯೋತಿಷಿಗಳು ಭವಿಷ್ಯವನ್ನ ನುಡಿದಿರೋದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ನಿಜವಾಗ್ಲೂ ಕೂಡ ಡಿಕೆಶಿ ಸಿಎಂ ಆಗ್ತಾರಾ ಅನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ.
ಮೋದಿ, ದೇವೇಗೌಡರು, ರಾಮಕೃಷ್ಣ ಹೆಗಡೆ, ಯೋಗಿ ಆದಿತ್ಯನಾಥರ ಕುಂಡಲಿ ನಿಯೋಗವೇ ಡಿಕೆಶಿ ಅವರದ್ದು ಕೂಡ. ಇನ್ನು ಚಂದ್ರ ಉಚ್ಚಾಯ ಸ್ಥಾನದಲ್ಲಿರೋದ್ರಿಂದ ಗುರುದೃಷ್ಟಿ ಪ್ರಬಲವಾಗಿದೆ. ಹೀಗಾಗಿ ಡಿಕೆಶಿ ಅವರಿಗೆ ರಾಜಯೋಗ ಇದೆ ಎಂಬ ಜ್ಯೋತಿಷ್ಯ ಬಲವಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹಾಗಾದ್ರೆ ಸಿಎಂ ಆಗ್ತಾರಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇರುವಂತದ್ದು. ಅಂದ್ರೆ ಅವರ ಬೆಂಬಲಿಗರು ಕೂಡ ಈಗಾಗಲೇ ಸಾಕಷ್ಟು ಬಾರಿ ಹೈಕಮಾಂಡ್ ನಾಯಕರ ಮುಂದೆ ಮನವಿಯನ್ನ ಮಾಡ್ಕೊಂಡಿದ್ರು. ಹೇಗಾದ್ರೂ ಮಾಡಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೂ ಕೂಡ ಒಂದು ಅವಕಾಶವನ್ನ ನೀಡಬೇಕು. ಯಾಕೆ ಅಂದ್ರೆ ಪಕ್ಷಕ್ಕಾಗಿ ಸಾಕಷ್ಟು ಶ್ರಮ ವಹಿಸಿದ್ದಾರೆ, ಪಕ್ಷಕ್ಕಾಗಿ ಸಾಕಷ್ಟು ದುಡಿದಿದ್ದಾರೆ. ಹಾಗಾಗಿ ಅವ್ರಿಗೂ ಒಂದು ಅವಕಾಶವನ್ನ ನೀಡಬೇಕು ಅಂತ ಹೇಳಿ ಈಗಾಗಲೇ ಸಾಕಷ್ಟು ನಾಯಕರು ಮನವಿಯನ್ನ ಮಾಡ್ಕೊಂಡಿದ್ರು. ಇದರ ಜೊತೆಗೆ ಏನು 2.5 ವರ್ಷಗಳ ಅಧಿಕಾರ ಹಂಚಿಕೆ ಇದೆ, ಆ ವಿಚಾರ ಮೊದಲೇ ಡಿಸೈಡ್ ಆಗಿತ್ತಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಅಂದ್ರೆ ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಮಾತನಾಡಿದ್ರು. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಪದೇ ಪದೇ 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೇನೆ ಅನ್ನೋ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಟೆಂಪಲ್ ರನ್ ಅನ್ನ ಮಾಡ್ತಾ ಇದ್ದಾರೆ. ಮಗದೊಂದ್ ಕಡೆ ಡಿಕೆಶಿ ಅವರ ಬೆಂಬಲಿಗರೇನಿದ್ದಾರೆ ಅಂದ್ರೆ ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ನೀಡಿದ್ರು, ಡಿಕೆಶಿ ಅವರಿಗೆ ಅಷ್ಟು ಬೆಂಬಲ ಇಲ್ಲ, ಬೆಂಬಲಿಗರಿಲ್ಲ ಅಂತ ಹೇಳಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಷ್ಟೇ ಈಗಾಗಲೇ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ದೆಹಲಿ ಪರೇಡ್ ಅನ್ನ ಕೈಗೊಳ್ತಾ ಇದ್ದಾರೆ. ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಕೆಲವೊಂದಷ್ಟು ಸಚಿವರು, ಶಾಸಕರು ಈಗಾಗಲೇ ದೆಹಲಿಗೆ ತೆರಳಿ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆಯನ್ನ ಕೂಡ ನಡೆಸಿದ್ರು. ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಬಗ್ಗೆ ಖ್ಯಾತ ಜ್ಯೋತಿಷಿಗಳು ಭವಿಷ್ಯವನ್ನ ನುಡಿದಿರೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ ನೇರ ಸಂಪರ್ಕದಲ್ಲಿ ಖ್ಯಾತ ಜ್ಯೋತಿಷಿಗಳಾದಂತಹ ಕೊಟ್ರೇಶಯ್ಯ ಕಲ್ಯಾಣ ಮಠ ಅವರು. ಗುರುಜಿ ನಮಸ್ಕಾರ.
ನಮಸ್ಕಾರ ನಮಸ್ಕಾರ
ಗುರುಜಿ, ರಾಜ್ಯ ರಾಜಕೀಯದಲ್ಲಿ ಏನಾಗ್ತಾ ಇದೆ ಅನ್ನೋದು ನಿಮ್ಗೂ ಕೂಡ ಗೊತ್ತಾಗ್ತಾ ಇದೆ. ಜಾತಕದ ಪ್ರಕಾರ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರಾ ಹೇಗೆ ಅಂತ?
ನಮ್ಮ ಡಿಕೆ ಶಿವಕುಮಾರ್ ಅವರು ಇದೇ ನವೆಂಬರ್ 26ನೇ ತಾರೀಕಿನಿಂದ ಅವರಿಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗುವಂತ ಯೋಗ ಪ್ರಾರಂಭ ಆಗ್ತಾ ಇದೆ. 25ನೇ ಇಸ್ವಿಯಲ್ಲಿ ಆಗ್ಬೋದು, 26ನೇ ಇಸ್ವಿಯಲ್ಲೂ ಕೂಡ ಆಗಬಹುದು. 26, 27, 28, 29, 30ರವರೆಗೂ ಕೂಡ ಅವರಿಗೆ ಅಖಂಡವಾದ ರಾಜಯೋಗ ಇದೆ. ಅವರ ಜಾತಕವನ್ನು ಸಮಗ್ರವಾಗಿ ಪರಿಶೀಲನೆ ಮಾಡಿ ನೋಡಿದಾಗ ಅವರ ಜಾತಕದಲ್ಲಿ ನೀಚಭಂಗ ರಾಜಯೋಗ ತುಂಬಾ ಪ್ರಬಲವಾಗಿದೆ.
ಓಕೆ ಗುರೂಜಿ, ಮತ್ತೆ ಸಂಪರ್ಕ ಮಾಡ್ತೀವಿ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು, ಇದು ಡಿಕೆಶಿ ಅವರ ಜಾತಕ. ಈ ಬಾರಿ ಡಿಕೆಶಿ ಅವರು ಅಂದ್ರೆ DCM ಆಗಿರುವಂತಹ ಡಿಕೆಶಿ ಅವರು CM ಆಗ್ತಾರಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಅಂದ್ರೆ ಈ ಬಾರಿ ಇವರು CM ಆಗ್ತಾರಾ ಅಥವಾ 2028ಕ್ಕೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಆಡಳಿತಕ್ಕೆ ಬರುತ್ತಾ, ಅಂತಹ ಸಂದರ್ಭದಲ್ಲಿ ಡಿಕೆಶಿ ಅವರು CM ಆಗ್ತಾರಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಗುರುಜಿ, ನಾವಾಗ್ಲೇ ಮಾತನಾಡ್ತಾ ಇದ್ವಿ, ಅಂದ್ರೆ ಜಾತಕದ ಪ್ರಕಾರ ಡಿಕೆಶಿ ಅವರು CM ಆಗ್ತಾರಾ ಅಂತ ಹೇಳ್ತಾ ಇದ್ರಿ ನೀವು ಕೂಡ, ಅವ್ರಿಗೆ ಜಾತಕ ಇದೆ CM ಆಗ್ತಾರಾ ಅಂತ. ಅಂದ್ರೆ ಈ ಬಾರಿನೇ ಅವರು CM ಆಗ್ತಾರಾ, ಏನ್ ಹೇಳ್ತಾ ಇದೆ ಜಾತಕ?
ಅವರ ಜಾತಕ ಪ್ರಕಾರ ನಾಳೆ ನವೆಂಬರ್ 26ನೇ ತಾರೀಕಿನಿಂದ ಪ್ರಬಲವಾದಂತಹ ಮುಖ್ಯಮಂತ್ರಿ ಯೋಗ ಪ್ರಾರಂಭ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಅವರು ಮುಖ್ಯಮಂತ್ರಿ ಆಗುವಂತ ಯೋಗವನ್ನು ತಡೆಯುವಂತ ಶಕ್ತಿ ಯಾರಿಗೂ ಇಲ್ಲ. ಅವರ ಜಾತಕವೇ ತುಂಬಾ ಪ್ರಬಲವಾಗಿದೆ.
ಹಾ ಹಾ
ಹಾಗಾಗಿ ಅವರ ಕುಂಡಲಿಯನ್ನು ಸಮಗ್ರವಾಗಿ ನಾನು ಈ ಹಿಂದೆನೂ ಕೂಡ ಕರ್ನಾಟಕ ರಾಜ್ಯದ KPCC ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಗಳಾಗಿ 2025-26ರಲ್ಲಿ ಅವರು ಮುಖ್ಯಮಂತ್ರಿ ಆಗ್ತಾರಂತ ಈಗಾಗಲೇ ನಾನು ಸುಮಾರು 4 ವರ್ಷದಿಂದಲೇ ಅವರ ಭವಿಷ್ಯವನ್ನು ಬರೆದಿದ್ದೇನೆ.
ಹಾ
ಅದೇ ಪ್ರಕಾರವಾಗಿ ಕಾಲ ಕೂಡ ಪಕ್ವವಾಗಿರುವುದರಿಂದ
ಹಾ
ಸಂಪೂರ್ಣವಾಗಿ 25, 26, 27, 28ರಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಮಗ್ರ ಅಭಿವೃದ್ಧಿಯನ್ನು ಮಾಡುವ ಮೂಲಕ ಅವರ ಅಧ್ಯಕ್ಷತೆಯಲ್ಲಿ, ಅವರ ಮುಖ್ಯಮಂತ್ರಿ ಸ್ಥಿತಿಯಲ್ಲಿ ಚುನಾವಣೆ ನಡೆದರೆ.
ಹ್ಮ್ ಸಂಪರ್ಕ ಕಡಿತವಾಗಿದೆ. ಓಕೆ, ಧನ್ಯವಾದ ಗುರೂಜಿ ಮಾತನಾಡಿದ್ದಕ್ಕಾಗಿ. ಎಸ್ ಗುರೂಜಿ ಇದೀಗ ಭವಿಷ್ಯವನ್ನ ನೀಡಿದ್ದಾರೆ. ಅಂದ್ರೆ ಈ ಬಾರಿ DCM DK Shivakumar ಅವರು ಮುಖ್ಯಮಂತ್ರಿ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇದೆ ಅಂತ ಹೇಳಿ ಖ್ಯಾತ ಜ್ಯೋತಿಷ್ಯಗಳಾದ ಕೊಟ್ರೇಶಯ್ಯ ಕಲ್ಯಾಣಮಠ ಗುರೂಜಿಯವರು ಇದೀಗ ಭವಿಷ್ಯವನ್ನ ನೀಡಿದ್ದಾರೆ. ಇದು ಒಂಥರ ಅವರ ಬೆಂಬಲಿಗರಿಗೂ ಕೂಡ ಖುಷಿ ವಿಚಾರ ಅಂತಾನೆ ಹೇಳಬಹುದು. ಅಂದ್ರೆ ಕುಜ ನೀಚನಾಗಿ ಚಂದ್ರ ಉಚ್ಚಾಯ ಸ್ಥಿತಿಯಲ್ಲಿರೋದ್ರಿಂದ ನೀಚಭಂಗ ರಾಜಯೋಗ ಅವರಿಗೆ ಪ್ರಾಪ್ತಿಯಾಗಿದೆ. ಅಂದ್ರೆ ಜನ್ಮ ನಕ್ಷತ್ರದಲ್ಲಿ ಉನ್ನತ ಅಧಿಕಾರ ಪ್ರಾಪ್ತಿಯೋಗವಿದೆ. 26/11/2025ರಿಂದ 28/6/2027ರವರೆಗೆ ಶನಿದೆಸೆ ಚಂದ್ರಭುಕ್ತಿ ನಡೆಯಲಿದೆ ಎಂದು ಗುರೂಜಿ ಈಗಾಗಲೇ ಭವಿಷ್ಯವನ್ನ ನುಡಿದಿದ್ದಾರೆ. ಎಸ್ ಗುರೂಜಿ, ನೀವಾಗ್ಲೇ ಮಾತನಾಡ್ತಾ ಇದ್ರಿ, ತಮ್ಮ ಮಾತನ್ನ ಮುಂದುವರಿಸಬಹುದಾ?
ಹೌದು, ಮಾಡ್ಬೋದು.
ನಮಸ್ತೆ. ನಾನು ನೋಡಿದಂತೆ DK Shivakumar ಜಾತಕ ತುಂಬಾ ಆಳವಾಗಿ ಅಧ್ಯಯನ ಮಾಡಿದ್ದೀನಿ. ಅವರ ಕುಂಡಲಿ ಪ್ರಕಾರ ಇದೇ ನವೆಂಬರ್ 26ನೇ ತಾರೀಕಿನ ಮುಖ್ಯಮಂತ್ರಿ ಯೋಗ ಪ್ರಾರಂಭ ಆಗ್ತದೆ. ಸುಮಾರು 6ರಿಂದ 7 ವರ್ಷಗಳ ಕಾಲ ಅವರಿಗೆ ರಾಜಯೋಗ ಮತ್ತು ಮಂತ್ರಿ ಆಗುವಂತ ಯೋಗ ಇರೋದ್ರಿಂದ ಅವರು ರಾಜ್ಯದ ಪ್ರಬಲ ಮುಖ್ಯಮಂತ್ರಿ ಆಗುವಂತ ಯೋಗ ಪ್ರಬಲವಾಗಿದೆ. ಈ ಒಂದು ಯೋಗವನ್ನ ಕಾಂಗ್ರೆಸ್ ಪಕ್ಷ ಅದನ್ನು ಬಳಸಿಕೊಂಡಲ್ಲಿ ಮಾತ್ರ ಕಾಂಗ್ರೆಸ್ಗೆ ಉತ್ತಮವಾದ ಭವಿಷ್ಯವಿದೆ. ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ನವರು ಅವರಿಗೆ ತೊಂದರೆಯನ್ನು ಮಾಡಿದ್ದೇ ಆದರೆ ಮುಂದೆ ಕಾಂಗ್ರೆಸ್ ಕರ್ನಾಟಕದಲ್ಲಿ 10 ವರ್ಷಗಳ ಕಾಲ ತಲೆ ಎತ್ತಕ್ಕಾಗುವುದಿಲ್ಲ. ನಾನು ನುಡಿದಂತ ಈಗಿನ ಸುಮಾರು ದೇವೇಗೌಡರ ಪತನದಿಂದ ಹಿಡಿದು ನರೇಂದ್ರ ಮೋದಿವರೆಗೆ, ಸಿದ್ದರಾಮಯ್ಯನವರೆಗೆ ಎಲ್ಲ ಭವಿಷ್ಯಗಳನ್ನು ಕೂಡ ಬರೆದಿದ್ದೀನಿ. ನನ್ನ ಲಿಸ್ಟ್ ಕೂಡ ಇದೆ. ಹಾಗಾಗಿ DK ಶಿವಕುಮಾರ್ಗೆ ನಾಳೆ ನವೆಂಬರ್ 26ನೇ ತಾರೀಕಿಂದ ಪ್ರಬಲ ಮುಖ್ಯಮಂತ್ರಿ ಯೋಗ. ಬುಧ ನೀಚನಾಗಿದ್ದು ಚಂದ್ರ ಉಚ್ಚನಾಗಿರುವುದರಿಂದ ನೀಚಭಂಗ ರಾಜಯೋಗ, ಗುರು ನೀಚನಾಗಿದ್ದು ಶನಿ ಸ್ವಕ್ಷೇತ್ರವಾಗಿದ್ದು ನೀಚಭಂಗ ರಾಜಯೋಗ, ತುಂಬಾ ಪ್ರಬಲವಾದಂತ ಯೋಗ ಅವರ ಜಾತಕದಲ್ಲಿದೆ. ಹಾಗಾಗಿ ಅವರ ಕುಂಡಲಿ ಪ್ರಕಾರ ಸುಮಾರು 31, 32ನೇ ಇಸ್ವಿವರೆಗೂ ಕೂಡ ಅಖಂಡವಾದ ರಾಜಯೋಗ ಇರುವುದರಿಂದ ಅವರಿಗೆ ಕರ್ನಾಟಕ ರಾಜ್ಯದಲ್ಲಿ ರಾಜನಂತೆ ಮೆರೆಯುವಂತ ಯೋಗ ಇದೆ. ಅವರ ಕುಂಡಲಿಯಲ್ಲಿ ವಿಷ್ಣು ಲಕ್ಷ್ಮಿ ಯೋಗ, ಕುಜತ್ವ ಕೇತು ಯೋಗ, ರಾಹು ತುಂಗ ಯೋಗ, ನವಪಂಚಮ ಯೋಗ, ಗುರುಮಂಗಳ ಯೋಗ, ಬುಧಾದಿತ್ಯ ಯೋಗ, ನೀಚಭಂಗ ರಾಜ ಯೋಗ ಇರುವುದರಿಂದ ಅವರಿಗೆ ನಿರಾಯಾಸವಾಗಿ ಮುಖ್ಯಮಂತ್ರಿ ಆಗುವಂತ ಯೋಗ ಇದೆ. ಆದ್ರಿಂದ ಕಾಂಗ್ರೆಸ್ ಪಕ್ಷದವರು ಇದನ್ನು ಬಳಸಿಕೊಂಡಲ್ಲಿ ಮಾತ್ರ ಕಾಂಗ್ರೆಸ್ಗೆ ಉತ್ತಮವಾದ ಭವಿಷ್ಯವಿದೆ. ಇಷ್ಟೇ ಅಲ್ಲದೆ ಮುಂದಿನೂ ಕೂಡ ಅವರು ಕೇಂದ್ರ ಮಂತ್ರಿಗಳು ಕೂಡ ಆಗಬಹುದು, KAICC ಅಧ್ಯಕ್ಷ ಕೂಡ ಆಗುವಂತ ಯೋಗನೂ ಕೂಡ ಅವ್ರ ಜಾತಕದಲ್ಲಿದೆ. ಇದು ಸುಮಾರು ಒಂದು 10 ವರ್ಷಗಳ ಕಾಲ ರಾಜಯೋಗ ಅಂತಕ್ಕಂಥ ಜಾತಕ ಇದು.
ಓಕೆ ಗುರೂಜಿ, ಈ ಬಾರಿ ಏನಾದ್ರೂ DKಶಿ ಅವರು ಸಿಎಂ ಆಗ್ಲಿಲ್ಲ ಅಂತ ಅಂದ್ರೆ ಮುಂದೆ ಅವರಿಗೆ ಸಿಎಂ ಭಾಗ್ಯ ಇದೆಯಾ ಹೇಗೆ, ಅವಕಾಶ ಇದೆಯಾ ಹೇಗೆ?
2026 ಮಾರ್ಚ್ ಎಂಡ್ ಒಳಗಾಗಿ ಅವ್ರ ರಾಜ್ಯದ ಮುಖ್ಯಮಂತ್ರಿ ಆಗೋದು ಖಚಿತ. ನಾಳೆ ನವೆಂಬರ್ 26ನೇ ತಾರೀಕಿಂದ 2026 ಮಾರ್ಚ್ ಒಳಗಾಗಿ ರಾಜ್ಯದ ಮುಖ್ಯಮಂತ್ರಿ ಆಗುವಂತ ಯೋಗ ಪ್ರಬಲವಾಗಿದೆ. ಯಾವ ಹರಿಹರ ಬ್ರಹ್ಮಾದಿಗಳು ಬಂದು ತಪ್ಪಿಸಕ್ಕಾಗೋದಿಲ್ಲ. ಇದೇ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಮತ್ತೆ ಇವರ ಅಧ್ಯಕ್ಷತೆ ಮುಂದೆನೂ ಕೂಡ ಚುನಾವಣೆ ನಡೆದ್ರೆ ಮತ್ತೆ ಕಾಂಗ್ರೆಸ್ ಕೂಡ ಅಧಿಕಾರಕ್ಕೆ ಬರುತ್ತೆ. ಬೇರೆ ಯಾರೇ ಕೂಡ ಪ್ರಯತ್ನ ಮಾಡಿದ್ರು ಕೂಡ ಸಾಧ್ಯ ಇಲ್ಲ, ಇದು ಶತಸಿದ್ಧ.
ಇಲ್ಲ. ಓಕೆ, ಮತ್ತೊಮ್ಮೆ ಸಂಪರ್ಕ ಮಾಡ್ತೀವಿ ಗುರೂಜಿ, ಧನ್ಯವಾದ.
ಎಸ್, DCM DK Shivakumar ಅವರು ಸಿಎಂ ಆಗಲೇಬೇಕು ಅಂತ ಸಾಕಷ್ಟು ನಾಯಕರು, ಅಂದ್ರೆ ಡಿಕೆಶಿ ಅವರ ಬೆಂಬಲಿಗರು ಈಗಾಗಲೇ ಸಾಕಷ್ಟು ಕಸರತ್ತನ್ನ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇಂತಹ ಸಂದರ್ಭದಲ್ಲಿ ಖ್ಯಾತ ಜ್ಯೋತಿಷಿಗಳಾದಂತಹ ಕೊಟ್ರೇಶಯ್ಯ ಕಲ್ಯಾಣ ಮಠ ಅವರು ನೀಡಿರುವಂತಹ ಒಂದು ಭವಿಷ್ಯ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗಾದ್ರೆ ನಿಜವಾಗ್ಲೂ ಕೂಡ ಈ ಬಾರಿ DCM DK Shivakumar ಅವರು ಸಿಎಂ ಆಗ್ತಾರಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ.